ಯಾವುದೇ ಮಹತ್ ಕಾರ್ಯವನ್ನು ಸಾಧಿಸಲು ಮುಂದೆ ಸ್ಪಷ್ಟವಾದ ಗುರಿ ಇರಬೇಕು ಮತ್ತು ಬೆನ್ನ ಹಿಂದೆ ದಿಟ್ಟ ಗುರು ಇರಬೇಕು. ಗುರು ಎಂದರೆ ಕತ್ತಲೆಯನ್ನು ಹೋಗಲಾಡಿಸುವವನು. ಭಾರತೀಯ ಸಂಸ್ಕೃತಿಯಲ್ಲಿ ಗುರುವನ್ನು ದೇವರ ಸಮಾನ ಅಂತ ಪರಿಗಣಿಸಲಾಗತ್ತೆ. ಆಷಾಢ ಮಾಸದಲ್ಲಿ ಗುರು ಪೌರ್ಣಮಿ ಗುರು ಶಿಷ್ಯರ ಅನುಬಂಧಕ್ಕೆ ಮೀಸಲಾಗಿದ್ದು, ಆಸ್ತಿಕರು ಶಿಷ್ಯರು ತಮ್ಮ ತಮ್ಮ ಗುರುಗಳಿಗೆ ಯಥಾಶಕ್ತಿ ಗುರು ಕಾಣಿಕೆಯನ್ನು ನೀಡುವ ಮೂಲಕ ಕೃತಾರ್ಥರಾಗ್ತಾರೆ. ಗುರು ಪೌರ್ಣಮಿ ಗುರು ವೇದವ್ಯಾಸರ ಜನ್ಮದಿನ ಕೂಡ ಹೌದು. ಈ ದಿನನ ವ್ಯಾಸ ಪೌರ್ಣಮಿ ಅಂತಲೂ ಆಚರಿಸ್ತಾರೆ. ಈ ಸಂದರ್ಭದಲ್ಲಿ ಗುರು ವೇದವ್ಯಾಸರ ಬಗ್ಗೆ ಸ್ವಲ್ಪ ವಿಚಾರಗಳನ್ನ ಹಂಚಿಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಮಹರ್ಷಿ ವೇದವ್ಯಾಸರು ಆಷಾಢ ಮಾಸದ ಪೌರ್ಣಮಿ ದಿನದಂದು ಜನಿಸ್ತಾರೆ. ತಂದೆ ಮಹರ್ಷಿ ಪರಾಶರರು, ತಾಯಿ ಸತ್ಯವತಿ. ಇವರನ್ನು ಮತ್ಸ್ಯಗಂಧಿ ಅಂತ ಕೂಡ ಕರೀತಾ ಇದ್ರು. ಪುರಾಣಗಳ ಪ್ರಕಾರ ಮಹರ್ಷಿ ಪರಾಶರರು ಯಮುನಾ ನದಿ ದಾಟುವಾಗ ಆ ಸಮಯದಲ್ಲಿ ಒಬ್ಬ ಮೀನುಗಾರನ ಮಗಳಾದ ಸತ್ಯವತಿಯನ್ನು ನೋಡ್ತಾರೆ. ಅವಳ ನೋಡಿ ತುಂಬ ಆಕರ್ಷಿತರಾಗ್ತಾರೆ. ಅವಳು ದೋಣಿ ಸಾಗಿಸುವ ರೀತಿ, ಅವಳ ಸೌಂದರ್ಯಕ್ಕೆ ಅವರ ಮನಸ್ಸು ತಲ್ಲಣವಾಗತ್ತೆ. ಮತ್ತು ಸತ್ಯವತಿಯಲ್ಲಿ ಸಂತಾನವನ್ನು ಒದಗಿಸೋ ಬಯಕೆಯನ್ನು ವ್ಯಕ್ತಪಡಿಸ್ತಾರೆ. ಇದಕ್ಕೆ ನಿರಾಕರಿಸಿದ ಸತ್ಯವತಿಗೆ ಈ ಮಗು ಮುಂದೆ ದೈವಿಕ ಮಗು, ವಿಷ್ಣುವಿನ ಅವತಾರಿ, ಚಿರಂಜೀವಿಯಾಗಿರ್ತಾನೆ ಅಂತ ಹೇಳಿ ಅವಳ ಮನಸ್ಸನ್ನು ಒಲಿಸೋಕ್ಕೆ ಪ್ರಯತ್ನ ಪಡ್ತಾರೆ. ಕೊನೆಗೆ ಸತ್ಯವತಿ ಒಪ್ಪಿ ಮೂರು ಷರತ್ತುಗಳನ್ನ ಪರಾಶರರ ಮುಂದೆ ಇಡ್ತಾಳೆ. ಮೊದಲನೇದಾಗಿ, ಲೈಂಗಿಕ ಕ್ರಿಯೆಯಲ್ಲಿ ಯಾರೂ ಅವಳನ್ನು ನೋಡಬಾರ್ದು ಅಂತ. ಎರಡನೇದಾಗಿ, ಈಗ ಮಗು ಆದರೂ ಕೂಡ ನನ್ನ ಕನ್ಯತ್ವ ಮುರಿಬಾರ್ದು. ಮೂರನೇದಾಗಿ, ತನ್ನ ದೇಹದಿಂದ ಬರುವ ಮೀನಿನ ವಾಸನೆಯ ಬದಲಾಗಿ ಅದನ್ನು ಹೂಗಳ ಸುಗಂಧವಾಗಿ ಪರಿವರ್ತಿಸಬೇಕು ಅಂತ ಹೇಳ್ತಾಳೆ. ಸತ್ಯವತಿ ನೋಡೋಕ್ಕೆ ಎಷ್ಟು ಆಕರ್ಷಿತಳಾಗಿದ್ದರೂ ಕೂಡ ಅವಳ ದೇಹದಿಂದ ಮೀನಿನ ವಾಸನೆ ಬರ್ತಾ ಇರುತ್ತೆ. ಅದಕ್ಕೆ ಅವಳನ್ನು ಮತ್ಸ್ಯಗಂಧಿ ಅಂತ ಕೂಡ ಕರೀತಾ ಇದ್ರು. ಸತ್ಯವತಿಗೆ ಗಂಡು ಮಗು ಜನನ ಆಗತ್ತೆ. ಆ ಮಗುಗೆ ಕೃಷ್ಣ ದ್ವೈಪಾಯನ ಅಂತ ಹೆಸರಿಡ್ತಾರೆ. ವ್ಯಾಸರು ಕಪ್ಪಗಿದ್ದ ಕಾರಣ ಕೃಷ್ಣ ಎಂದರೆ ಕಪ್ಪು, ದ್ವೈಪಾಯನ ಎಂದರೆ ದ್ವೀಪದಲ್ಲಿ ಜನಿಸಿದವರು. ಅವರು ಯಮುನಾ ನದಿಯ ದ್ವೀಪದಲ್ಲಿ ಜನಿಸಿದ್ದರಿಂದ ಅವರನ್ನು ಕೃಷ್ಣ ದ್ವೈಪಾಯನ ಅಂತ ಕರೀತಾರೆ. ನಂತರ ವಿದ್ಯೆಯನ್ನು ಕಲಿಯೋ ಸಲುವಾಗಿ ಗುರುಗಳನ್ನ ಹುಡುಕುತ್ತಾ ಹೊರಟ ವ್ಯಾಸರಿಗೆ ಋಷಿ ವಾಸುದೇವರು ದೊರೆತು ಅವರಿಂದ ಆರಂಭಿಕ ಶಿಕ್ಷಣವನ್ನು ಪಡೆದು ನಂತರ ದಿನಗಳಲ್ಲಿ ಋಷಿಗಳಾದ ಸನಕ ಮತ್ತು ಸನಂದನ ಅಲ್ಲದೆ ಇತರ ಋಷಿ ಮುನಿಗಳಿಂದ ವಿವಿಧ ಶಾಸ್ತ್ರಗಳು ಮತ್ತು ಗ್ರಂಥಗಳನ್ನು ಅಧ್ಯಯನ ಮಾಡಿ ವ್ಯಾಸರು ಅಪೌರುಷಿಕೆಯಾಗಿ ಜನರಿಗೆ ಒಲಿದಿದ್ದ ವೇದಗಳನ್ನ ಬಹಳ ಕಷ್ಟ ಆಗಿದ್ದರಿಂದ ಜನರಿಗೆ ಅರ್ಥ ಆಗುವಂತೆ ಅದೇ ವೇದಗಳನ್ನ 4 ಭಾಗಗಳಾಗಿ ವಿಂಗಡಿಸ್ತಾರೆ. ಅಂದಿನಿಂದ ಅವರು ವೇದವ್ಯಾಸರಾಗಿ ಕರೆಯಲ್ಪಡ್ತಾರೆ. ವ್ಯಾಸ ಎಂದರೆ ವಿಂಗಡಿಸು, ಪ್ರತ್ಯೇಕ ಮಾಡು ಅಂತ. ವೇದಗಳನ್ನ ವಿಂಗಡಿಸಿದ್ದರಿಂದ ವೇದವ್ಯಾಸರಾಗ್ತಾರೆ. ಮುಂದೆ ಗಣೇಶನ ಸಹಾಯ ಪಡೆದು ಮಹಾಭಾರತ ರಚಿಸ್ತಾರೆ. ಅಲ್ಲದೆ 18 ಮಹಾಪುರಾಣಗಳು, 18 ಉಪಪುರಾಣಗಳು, ಗಹನವಾದ ಬ್ರಹ್ಮಸೂತ್ರಗಳನ್ನು ಬರೆದವರು ವೇದವ್ಯಾಸರೇ. ಕಾವ್ಯ ಪುರಾಣಗಳ ಮೂಲಕ ರಸವತ್ತಾದ ರುಚಿ ಪೂರ್ಣವಾಗಿಸೋ ಮಾತೃ ಮಮತೆಯನ್ನು ತೋರಿದ ವ್ಯಾಸರನ್ನ ಗುರು ಪೌರ್ಣಿಮೆಯಂದು ಪೂಜಿಸ್ತಾರೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದರಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.